ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಹದಿನೈದನೆಯದು ಬಸಳೆ ಸೊಪ್ಪು. ದಂಟಿನ ಸೊಪ್ಪಿನಂತೆ ಬಸಳೆ ಸೊಪ್ಪು ಸಹ ದೇಹಕ್ಕೆ ತಂಪು. ಇದರಲ್ಲಿ ಎ ಅನ್ನಾಂಗ ಹಾಗೂ ಕಬ್ಬಿಣದ ಅಂಶ ಹೇರಳವಾಗಿರುವುದರಿಂದ ಮಕ್ಕಳ ದೇಹ ಬೆಳವಣಿಗೆಗೆ ಅನುಕೂಲ. ಹಳ್ಳಿಗಳಲ್ಲಿ ಹುರುಳಿಕಾಳಿನ ಜೊತೆಯಲ್ಲಿ ಬಸಳೆ ಸೊಪ್ಪನ್ನು ಬೇಯಿಸಿ ಮಾಡಿದ ಸಾರನ್ನು ಇಂದಿಗೂ ಬಳಸುವುದರ ಗುಟ್ಟು ದೇಹಾರೋಗ್ಯ ಉತ್ತಮಗೊಳ್ಳುವುದೇ ಆಗಿದೆ. ಎಲ್ಲ ರೋಗಗಳ ಸಮಯದಲ್ಲೂ ಬಸಳೆ ಸೊಪ್ಪಿನ ಬಳಕೆ ಒಳ್ಳೆಯ ಪಥ್ಯ. ಗರ್ಭಿಣಿಯರಿಗೂ ಸಹ ಬಸಳೆ ಸೊಪ್ಪಿನ ಸಾರಿಗೆ ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ಊಟದಲ್ಲಿ ಕೊಡುವುದರಿಂದ ಆರೋಗ್ಯ ಸುಧಾರಿಸುವುದು. ನಮಸ್ತೆ, ಧನ್ಯವಾದಗಳು.